ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡಿ. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಎಷ್ಟಾಗಿದ್ರೆ ಮುಂಜಾನೆ 8:30 ಆಗಿದೆ. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನಚರಿ ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬನ್ನಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಿನ್ನೆ ವಿಡಿಯೋದಲ್ಲಿ ನಾನು ಉಳ್ಳಾಗಡ್ಡಿ ಖಾರನ ತೋರಿಸಿದ್ದೆ ಅಲ್ವಾ. ಸೊ ಎಲ್ಲರೂ ಈ ರೆಸಿಪಿನ ನೀವು ಯಾವ ರೀತಿ ಮಾಡ್ತೀರಾ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ ಅಂದರು. ಸೊ ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ. ಒಂದು 4 ದೊಡ್ಡ ಗಾತ್ರದ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಲೆ ಮೇಲೆ ಒಂದು ಹಂಚನ್ನು ಇಟ್ಟಿದ್ದೀನಿ. ಹಂಚಿನ ಮೇಲೆ ಒಂದು ಸ್ಪೂನಷ್ಟು ಎಣ್ಣೆನೇ ಹಾಕಿ ಆನಂತರ ಉಳ್ಳಾಗಡ್ಡಿನ ಹಾಕಿ ಇವಾಗ ಹುರ್ಕೋಬೇಕು. 4 ಮಿನಿಟ್ಸ್ ಅಥವಾ 5 ಮಿನಿಟ್ಸ್ ಚೆನ್ನಾಗಿ ಹುರ್ಕೋಬೇಕು ಉಳ್ಳಾಗಡ್ಡಿನ. ನಾವು ಇವತ್ತು ಕಲ್ಗಲ್ಲಲ್ಲಿ ಕುಟ್ತಾ ಇದ್ದೀವಿ. ಹಳ್ಳಿಯಲ್ಲಿ ಕಲ್ಗಲ್ಲಂತ ಇರುತ್ತೆ ಅಲ್ವಾ. ಸೊ ಏನಾದರೂ ಖಾರ ಅದು ಕುಟ್ಟಬೇಕಿತ್ತಂದರೆ ಕಲ್ಲಲ್ಲೇ ಕುಟ್ತಾರೆ. ನಮ್ಮ ಮನೆಯಲ್ಲಿ ಏನು ಖಾರ ಕುಟ್ಟಬೇಕಿತ್ತಂದ್ರೂ ಕಲ್ಲಲ್ಲೇ ಕುಟ್ತಾರೆ. ಸಿಟಿಯಲ್ಲಾದರೆ ಮಿಕ್ಸರ್ಗೆ ಹಾಕೋತೀವಿ ನಾವು. ಕಲ್ಗಲ್ಲು ಇರುತ್ತೆ, ಆದ್ರೂ ಕೂಡ ಕುಟ್ಕೊಂಬಲ್ಲ, ಮಿಕ್ಸರಲ್ಲೇ ಹಾಕ್ತೀವಿ. ಕಲ್ಲಲ್ಲಿ ಕುಟ್ಟಿರ್ತಕ್ಕಂಥ ಖಾರ ಯಾವುದೇ ಪದಾರ್ಥಗಳು ಕೂಡ ತುಂಬಾ ರುಚಿಯಾಗಿರುತ್ತೆ. ಮಿಕ್ಸರಲ್ಲಿ ಹಾಕಿದರೆ ಅಷ್ಟೊಂದು ರುಚಿಯಾಗಿ ಅನಿಸಲ್ಲ, ಟೇಸ್ಟ್ನೂ ಬೇರೆ ಚೇಂಜ್ ಅನಿಸುತ್ತೆ. ಇವಾಗ ಉಳ್ಳಾಗಡ್ಡಿನ ಹುರ್ಕೊಂಡು ಒಂದು ತಾಟಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಸಾಮಗ್ರಿಗಳು ಕೂಡ ಅಷ್ಟೇ ಕಮ್ಮಿ. ಏನಾದರೂ ಪಲ್ಯ ತಿಂದು ತಿಂದು ಬೋರಾಗಿದ್ದರೆ ಈ ಖಾರನ ಮಾಡ್ಕೋಬೋದು. ಬೇಸಿಗೆಗಾಲದಲ್ಲಿ ಉಳ್ಳಾಗಡ್ಡಿ ತಂಪಲ್ವ, ಸೊ ಬೇಸಿಗೆಗಾಲದಲ್ಲಿ ಬಿಸಿಲಿರುತ್ತೆ ಅಲ್ವ, ಸೊ ಉಳ್ಳಾಗಡ್ಡಿ ತಂಪು ಅಂತ ಖಾರ ಮತ್ತು ಪಲ್ಯ ಕೂಡ ಮಾಡ್ತಾರೆ ಅದರಿಂದ. ಇವಾಗ ಒಂದು ಸೈಡಲ್ಲಿ ಒಂದು ಅರ್ಧ ಕಪ್ಪಷ್ಟು ಕಡಲೆಬೇಳೆ, ಸ್ವಲ್ಪ ಹುಂಚಿಕಾಯಿನ ನೆನೆ ಇಟ್ಕೊಂಡಿದ್ದೆ ಒಂದು 2 ತಾಸಷ್ಟು. ಆನಂತರ ಇವಾಗ ಕಲ್ಗಲ್ಲಿ ಕುಟ್ಟ ಕಲ್ಲಲ್ಲಿ ಏನು ಹಾಕ್ಕೊಂಡಿದ್ದೀನಿ ಅಂದರೆ ಸ್ವಲ್ಪ ಒಂದು 4ರಿಂದ 5 ಎಸಳು ಬೆಳ್ಳುಳ್ಳಿ ಮತ್ತು ಜೀರಿಗೆ, ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಇವಾಗ ಕುಟ್ಕೋತಾ ಇದ್ದೀನಿ. ಹಳ್ಳಿಗಳಲ್ಲಿ ಎಲ್ಲನೂ ಕಲ್ಲಲ್ಲಿ ಒಳ್ಳಲ್ಲಿ ಕುಟ್ಟಿ ಮಾಡ್ತಾರೆ ಫ್ರೆಂಡ್ಸ್. ಮಿಕ್ಸರ ಅಷ್ಟೊಂದು ಇದ್ದರೂ ಕೂಡ ಅಷ್ಟೊಂದು ಯೂಸ್ ಮಾಡಲ್ಲ ಅವರು. ಹಾಗೆ ಲೈಟ್ ಕೂಡ ಇರಲ್ಲ ಹಳ್ಳಿಗಳಲ್ಲಿ. ಏನಾದರೂ ಮಿಕ್ಸರ್ ಅದು ಏನಾದ್ರು ಅರ್ಜೆಂಟ್ ಇತ್ತಂದ್ರೆ ಅಷ್ಟೇ ಹಾಕೋತಾರೆ. ಲೈಟು ಅಷ್ಟೊಂದು ಟೈಮಿಗೆ ಇರಲ್ಲ ಅಲ್ವಾ. ಸೊ ಕಲ್ಲಲ್ಲಿ ಒಳಕಲ್ಲಲ್ಲೇ ಕುಟ್ಕೊಂಡು ಮಾಡ್ತಾರೆ. ಇವಾಗ ಅದರಲ್ಲಿ ಒಂದು ಚಮಚದಷ್ಟು ಖಾರನ ಹಾಕೋತಾ ಇದ್ದೀವಿ. ಖಾರ ಅಲ್ವಾ, ಸೊ ಖಾರ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ಉಳ್ಳಾಗಡ್ಡಿ ಖಾರ ಅಂತ ಕರೀತಾರಲ್ವ, ಸೊ ಖಾರ ಜಾಸ್ತಿನೇ ಹಾಕ್ಕೊಳ್ಳಿ. ಸ್ವಲ್ಪ ಸ್ಪೈಸಿಯಾಗಿದ್ರೇ ತುಂಬಾ ಚೆನ್ನಾಗಿರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಅದರಲ್ಲೇ ಇವಾಗ ಇನ್ನೂ ಸ್ವಲ್ಪ ಕುಟ್ಕೋಬೇಕು ಚೆನ್ನಾಗಿ. ಇವಾಗ ಕುಟ್ತಾ ಇದ್ದೀನಿ ನೋಡಿ. ಒಂದು ಕೈಯಲ್ಲಿ ಮೊಬೈಲ್ ಇದೆ, ಸೊ ಕುಟ್ಲಿಕ್ಕೆ ಬರ್ತಿಲ್ಲ ಅಷ್ಟೊಂದು. ಆನಂತರ ನೋಡಿ ಈಗ ನೆನೆ ಇಟ್ಟಿರ್ತಕ್ಕಂಥ ಕಡಲೆಬೇಳೆ ಮತ್ತು ಹುಂಚಿಕಾಯಿನ ಇದರಲ್ಲಿ ಹಾಕೋಬೇಕು. ನೀರನ್ನು ಹಾಕೋಬಾರ್ದು, ನೀರನ್ನು ಜಾನಿ ಆನಂತರ ಕಡಲೆಬೇಳೆ ಹುಂಚಿಕಾಯಿನ ಇದರಲ್ಲಿ ಹಾಕಿ ಸಣ್ಣಗಾಗೋವರೆಗೂ, ಕಡಲೆಬೇಳೆ ಸಣ್ಣಗಾಗೋವರೆಗೂ ಕುಟ್ಕೋಬೇಕು ಇವಾಗ ಕಲ್ಲಿಂದ.
ತುಂಬಾ ಟೇಸ್ಟಿಯಾಗುತ್ತೆ ಫ್ರೆಂಡ್ಸ್. ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ನೋಡಿ ಈ ರೆಸಿಪಿನ, ತುಂಬಾ ಚೆನ್ನಾಗಿರುತ್ತೆ. ಇಷ್ಟಪಟ್ಟು ತಿಂತೀರ ಎಲ್ಲರೂ. ಪಲ್ಯ ತಿಂದು ತಿಂದು ಬೋರಾಗಿರುತ್ತೆ ಅಲ್ವಾ? ಸೊ ಆವಾಗ ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಅಮ್ಮ ಕುಡ್ತಾ ಇದ್ದಾರೆ. ನನ್ನ ಕೈಯಲ್ಲಿ ಮೊಬೈಲ್ ಇತ್ತು ಅಲ್ವಾ, ಸೊ ಕುಟ್ಲಿಕ್ಕೆ ಬರಲಿಲ್ಲ. ಸೊ ನಾ ಕುಡ್ತೀನಿ ಅಂತ ಇವಾಗ ಅವರೇ ಕುಡ್ತಾ ಇದ್ದಾರೆ. ತುಂಬ ಈಸಿ ರೆಸಿಪಿ, ಸಾಮಗ್ರಿಗಳು ಕೂಡ ಅಷ್ಟೇ ಕಮ್ಮಿ ಫ್ರೆಂಡ್ಸ್. ಆದರೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆ ತಿಂದರೆ, ಚಪಾತಿ ಜೊತೆನೂ ತಿನ್ಬೋದು, ಅನ್ನ ಜೊತೆನೂ ಕೂಡ ತಿನ್ಬೋದು. ಇವಾಗ ಕಡಲೆಬೇಳೆ ಸಣ್ಣ ಆಗುವವರೆಗೂ ಕುಟ್ಕೋಬೇಕು. ನನ್ನ ಮಗಳು ಕುಡ್ಲಿಕ್ಕೆ ರೆಡಿ ಇಲ್ಲ, ತಾನೇ ಕುಡ್ತೀನಿ ಅಂತ ಎಲ್ಲದರಲ್ಲಿಯೂ ತಾನೇ ಕುಡ್ತೀನಿ ತಾನೇ ಮಾಡ್ತೀನಿ ಅಂತ ಬರ್ತಾಳೆ. ಸೊ ಬೈಸ್ಕೊತಾ ಇದ್ದಾಳೆ. ಇವಾಗ ಅದರಲ್ಲಿ ಶೇಂಗಾ ಪುಡಿನ ಹಾಕ್ತಾ ಇದ್ದಾರೆ. ಹುರಿದಿಟ್ಟು ಮನೆಯಲ್ಲಿ ಪಲ್ಯಕ್ಕೆಲ್ಲ ಹಾಕ್ತೀವಲ್ವ, ಸೊ ಅದೇ ಶೇಂಗಾ ಹಿಂಡಿನ ಇವಾಗ ಅದರಲ್ಲಿ ಹಾಕಿ ಸ್ವಲ್ಪ ಕುಟ್ಕೋಬೇಕು. 1-2 ಮಿನಿಟ್ಸ್ ಕುಟ್ಕೊಂಡ್ರೆ ಆಯಿತು. ಇವಾಗ ಸಣ್ಣ ಆಗಿದೆ ಅಲ್ವಾ ಕಡಲೆಬೇಳೆನೂ ಕೂಡ. ಇವಾಗ ಈರುಳ್ಳಿನ ತಂದು ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಉಳ್ಳಾಗಡ್ಡಿನ ಹಾಕಿದ್ದಾರೆ ನೋಡಿ. ಉಳ್ಳಾಗಡ್ಡಿನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ನನ್ನ ವಿಡಿಯೋ ಯಾವ ರೀತಿ ಅನ್ನಿಸ್ತಿವೆ ಅಂತ ನನಗೆ ಕಮೆಂಟ್ನಲ್ಲಿ ಹೇಳಿ. ಹಾಗೆ ಖಾರ ಕೂಡ ಯಾವ ರೀತಿ ಆಯಿತು, ನಿಮಗೆಲ್ಲರಿಗೂ ಇಷ್ಟ ಆಯಿತಾ ಅಂತ ಕಮೆಂಟ್ನಲ್ಲಿ ಹೇಳಿ. ಹಾಗೆ ನಿಮಗೆ ಏನಾದರೂ ಚೇಂಜಸ್ ಬೇಕು ವಿಡಿಯೋದಲ್ಲಿ ಅಂತಂದರೆ ನನಗೆ ಕಮೆಂಟ್ನಲ್ಲಿ ಹೇಳಿ. ಇವಾಗ ರೆಡಿ ಆಯಿತು. ಒಂದು ಬೌಲಲ್ಲಿ ತೆಗೆದು ಇಟ್ಕೊಂಡಿದ್ದೀನಿ ನೋಡಿ ಬೊಗಣಿಯಲ್ಲಿ. ಇಷ್ಟೇ ಫ್ರೆಂಡ್ಸ್, ಈಸಿಯಾಗಿ ಮಾಡ್ಕೋಬೋದು ಉಳ್ಳಾಗಡ್ಡಿ ಖಾರನ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಉಳ್ಳಾಗಡ್ಡಿನ ಹುರಿಲಾರ್ದೆ ಹಾಗೇನೆ ಕಟ್ ಮಾಡಿ ಕೂಡ ಇದರಲ್ಲಿ ಕಲಿಸ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಆ ರೀತಿಯಲ್ಲಿಯೂ ಕೂಡ ಮಾಡ್ತೀವಿ ನಾವು. ಕಲಬುರಗಿಗೆ ಅಂದರೆ ಗುಲ್ಬರ್ಗಕ್ಕೆ ಇವಾಗ ಬಂದೀವಿ. ಇಲ್ಲಿ ಮಳೆ ಕೂಡ ಬರ್ತಾ ಇದೆ, ತುಂಬಾ ಮಳೆ ಇದೆ, ಎಲ್ಲ ಕಡೆಯೂ ಮಳೆ ಇದೆ ಅಲ್ವಾ, ಸೊ ಇಲ್ಲಿ ಕೂಡ ಮಳೆ ಬರ್ತಾ ಇದೆ. ವಾತಾವರಣ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬಾ ತಣ್ಣಗಾಗಿದೆ. ಬೇಸಿಗೆಗಾಲದಲ್ಲಿ ಗುಲ್ಬರ್ಗದಲ್ಲಿ ತುಂಬಾ ಬಿಸಿಲಿರುತ್ತೆ ಅಲ್ವಾ, ಸೊ ಇವಾಗ ಮಳೆ ಬರ್ತಾ ಇದೆ. ಒಂದು ಕಡೆ ಖುಷಿನೂ ಆಗುತ್ತೆ, ಒಂದು ಕಡೆ ದುಃಖನೂ ಆಗುತ್ತೆ. ಹೊರಗಡೆ ಎಲ್ಲನೂ ಹೋಗುವಾಗಿಲ್ಲ, ಹಾಗೆ ಮನೆಯಲ್ಲಿಯೇ ಇರಬೇಕು. ಸೊ ಅದು ಕೂಡ ಬೇಜಾರಾಗುತ್ತೆ. ಇವಾಗ ಬೇಸಿಗೆಗಾಲ ಆದರೂ ಕೂಡ ತುಂಬಾ ಮಳೆ ಬರ್ತಾ ಇದೆ. ಆದರೆ ಮಳೆಗಾಲದಲ್ಲಿ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ಇವಾಗಲಂತೂ ಬರ್ತಾ ಇದೆ. ಮುಂದೆ ಮಳೆಗಾಲದಲ್ಲಿಯೂ ಮಳೆ ಬೇಕು, ಯಾಕಂದರೆ ರೈತರಿಗೆ ಮಳೆ ಇದ್ರೇ ಬೆಳೆ ಬೆಳೀಲಿಕ್ಕೆ ಸಾಧ್ಯ. ಸೊ ಆವಾಗಲೂ ಕೂಡ ಮಳೆ ಬರಬೇಕು. ಇವಾಗ ನೋಡಿ ನಮ್ಮ ಗುಲ್ಬರ್ಗದಲ್ಲಿಯೂ ತುಂಬ ಮಳೆ ಇದೆ. ಮೋಡ ಕವಿದ ವಾತಾವರಣ ಇತ್ತು. ಸೊ ಇವಾಗ ಮಳೆ ಎಲ್ಲ ಬರ್ತಾ ಇದೆ. ತಣ್ಣಗೆ ಕೋಲ್ಡ್ ಇದೆ, ಕ್ಲೈಮೇಟ್ ಎಲ್ಲನೂ ತುಂಬಾ ಚೆನ್ನಾಗಿದೆ.
ನಮ್ಮ ತಂದೆ ಕೂಡ ರೈತರೇ. ಸೊ ರೈತರು ಬೆಳೆ ಬೆಳೆದ್ರೆ ನಾವು ಏನಾದರೂ ತಿನ್ನಲಿಕ್ಕೆ ಸಾಧ್ಯ. ಸೊ ಆವಾಗಲೂ ಕೂಡ ಮಳೆ ಬಂದು ಬೆಳೆ ಎಲ್ಲನೂ ತುಂಬಾ ಚೆನ್ನಾಗಿ ಬರಬೇಕು. ಆವಾಗ ಅವರಿಗೂ ಕೂಡ ಖುಷಿಯಾಗುತ್ತೆ, ನಮಗೂ ಕೂಡ ಖುಷಿಯಾಗುತ್ತೆ. ಸೊ ಮಳೆಗಾಲದಲ್ಲಿಯೂ ಮಳೆ ಬರಲಿ ಅಂತ ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಈಗ ಅಷ್ಟು ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಯಾವಾಗಲಾದರೂ ನಾನು ಚಪಾತಿ ಮಾಡುವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವಾಗ ಮಾಡಲಿಕ್ಕೆ ಆಗಲಿಲ್ಲ, ಗಡ್ಬಡಿತ್ತು. ಸೊ ಅದಕ್ಕೋಸ್ಕರ ಇವಾಗ ಮಾಡಿ ಇಟ್ಕೊಂಡಿದ್ದೀನಿ. ಪದ್ರ ಪದರಾಗಿ ತುಂಬಾ ಚೆನ್ನಾಗಾಗುತ್ತೆ. ಆನಂತರ ಅನ್ನದ ಜೊತೆ ಏನಾದರೂ ತಿನ್ನಲಿಕ್ಕೆ ಬೇಕು ಅಂತ ಹಪ್ಪಳನ ಕರೆದು ಇಟ್ಕೊಂಡಿದ್ದೀನಿ, ಉದ್ದಿನ ಹಪ್ಪಳನ.
ಇವಾಗ ಟೈಮ್ ಎಷ್ಟಾಗಿದೆ ಅಂದರೆ 6:30ಗಿದೆ. ಸೊ ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಷ್ಟವಾದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಎಲ್ಲಿ ಹೋಗ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಮ್ಮ ಮನೆ ಹತ್ರನೇ ಇವಾಗ 1 gram gold jewellery shop ಇರುತ್ತೆ ಅಲ್ವಾ, ಸೊ ಹೊಸದಾಗಿ ಆಗಿದೆ. ಸೊ ನನಗೆ ಜ್ಯುವೆಲರಿ ಬೇಕಾಗಿದ್ವು, ಇಯರಿಂಗ್ಸ್ ಬೇಕಾಗಿದ್ವು, ಜುಮ್ಕದ್ದು. ಸೊ ತೊಗೊಲಿಕ್ಕಂತ ಹೋಗಿದ್ದೆ. ತುಂಬಾ ಚೆನ್ನಾಗಿದ್ದು ಕಲೆಕ್ಷನ್ ಎಲ್ಲನೂ ಕೂಡ ಕಮ್ಮಿ ರೇಟಲ್ಲಿ ಇದ್ವು. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿದ್ದು, ನೋಡಿದ್ರೇ ಗೊತ್ತಾಗುತ್ತೆ. ಈ ಶಾಪ್ ಎಲ್ಲಿದೆ ಅಂದರೆ ಕಲಬುರಗಿಯ ಜೇವರ್ಗಿ ಕಾಲನಿ, ಜೇವರ್ಗಿ ಕ್ರಾಸ್ ಅಂತ ಕರೀತಾರೆ. ಸೊ ಅಲ್ಲಿದೆ. ಬಿಲ್ವಾ ಹಾಸ್ಪಿಟಲ್ ಇದೆ ಅಲ್ವಾ, ಸೊ ಅದ್ರ ಎದುರುಗಡೆನೇ ಇದೆ ಇದು ಶಾಪ. ಕಲಬುರಗಿ ಅವ್ರು ಯಾರಾದರೂ ಇದ್ದರೆ, ಇಲ್ಲೇ ಸಮೀಪಗಿನ ಯಾರಾದರೂ ನೋಡ್ತಾ ಇದ್ದರೆ ಹೋಗಿ, ತುಂಬಾ ಚೆನ್ನಾಗಿವೆ. ಇವ್ರು ಹೇಳ್ತಾರೆ ನೋಡಿ ಈಗ ಎಷ್ಟು
ಏನು ರೇಟಿನ? ಹಾಂ.
ಇದೆಲ್ಲ 600.
ಅಂತ.
ಹಾಂ.
ಇದ್ರಾಗ 2 step, 3 step, single step ಹಿಂಗೆ ಬರ್ತವೆ.
ಹಾಂ.
ಇದು ಸಿಂಗಲ್ ಒಂದೇ 500.
ಹಾಂ. ಹಾಂ ಹಾಂ.
ಇದು 3 ಸ್ಟೆಪ್ 600, ಇದು 950.
ಹಾಂ. ಹಾಂ. ಹಾಂ ಹಾಂ.
ಸ್ಟೆಪ್ ಇದು ಬೇರೆ, ಇದು ಬೇರೆ.
ಹಾಂ.
ಸಪ್ರೇಟ್. ಇದು ಶಾರ್ಟ್ನು ಬರ್ತವೆ, ಲಾಂಗು ಬರ್ತವೆ.
ಹಾಂ.
ಲಾಂಗ್ 1000, ಶಾರ್ಟ್ 600.
ಹಾಂ. ಹಾಂ ಹಾಂ.
ಇದು 650 ಒಂದೇ ಸೆಟ್.
ಹಾಂ.
ಇದು 300.
ಹಾಂ.
ಇದು ಬಾಜಾ ಬಂದನು ಬರ್ತದೆ, ಇದು ಚೌಕರ್ನು ಬರ್ತದೆ.
ಹಾಂ.
ಇದ್ರಾಗ ಎರಡು ಐತೆ.
ಹಾಂ ಹಾಂ.
ಮತ್ತು ಇದು 600.
ಹಾಂ.
ಇದು ಸೆಟ್ ಡಿಪೆಂಡ್.
ಹಾಂ.
ನೋಡಿ, ಇಷ್ಟು ಕಲೆಕ್ಷನ್ ಇದ್ದು ತುಂಬಾ ಚೆನ್ನಾಗಿದ್ದು. ನೋಡ್ತಿದ್ರೆ ಯಾರಾದರೂ ಇಲ್ಲೇ ಗುಲ್ಬರ್ಗದಾಗಿದ್ದರೆ ಹೋಗಿ ತಗೊಳ್ಳಿ. ಆ ನಂತರ ಇವ್ರ ಹತ್ರ ರೆಡಿಮೇಡ್ ಬ್ಲೌಸ್ ಕೂಡ ಇವೆ. ತುಂಬಾ ಚೆನ್ನಾಗಿದ್ದು ರೆಡಿಮೇಡ್ ಬ್ಲೌಸ್ ಕೂಡ. ನೋಡಿ ಎಷ್ಟು ಚೆನ್ನಾಗಿವೆ ಅಂತ. ಆದರೆ ಸೈಜ್ ಫ್ರೀ ಸೈಜಲ್ಲೇ ಇದ್ವು ಅಷ್ಟು ಕೂಡ. ಯಾವ ಬ್ಲೌಸ್ ತೊಗೊಳ್ಳಿ 500 ಅಂತೆ. ತುಂಬಾ ಚೆನ್ನಾಗಿದ್ವು ಕಮ್ಮಿ ರೇಟಲ್ಲಿ. ಇದು ಹ್ಯಾಂಡ್ ವರ್ಕ್ ಅವರೇ ಹಾಕಿದ್ದಂತ ಅಕ್ಕನೇ ಹಾಕಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ. ಇದು ತೋಳಿಗೆ ಬರುತ್ತೆ. ಆನಂತರ ಇದು ಫ್ರಂಟಲ್ಲಿ ಮುಂದೆ ಬರುತ್ತೆ ಒಂದು ಸೈಡಲ್ಲಿ. ಆನಂತರ ಇದು ಬ್ಯಾಕ್ ನೆಕ್ಗೆ ಬರುತ್ತೆ. ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನನಗಂತೂ ತುಂಬಾ ಇಷ್ಟ ಆಯಿತು. ಇದಕ್ಕೆ 3000 ಅಂತೆ. ಇನ್ನೂ ಹಾಕಿ ಇದ್ದಾವೆ ಅಂತೆ ಮನೆಯಲ್ಲಿ, ಆದರೆ ಮನೆಯಲ್ಲಿ ಇಟ್ಟಿದ್ರು, ಶಾಪಲ್ಲಿ ಇರಲಿಲ್ಲ ಅಂತ. ಇದು ತೋಳಿಗೆ ಬರುತ್ತೆ ನೋಡಿ ಫ್ರೆಂಡ್ಸ್. 3000 ಅಂತ ಹೇಳಿದರು ಅಕ್ಕ. ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಅಕ್ಕ. ಕಮ್ಮಿ ಮಾಡಿ, ಕಮ್ಮಿ ಬೇಕಿತ್ತಂದರೆ ಕಮ್ಮಿ ಮಾಡಿಯೂ ತೊಗೋಬೋದು ನೀವು. ಇದು ಕೂಡ 500 ಬ್ಲೌಸ್ಗೆ ಕೂಡ. ಇದು ಆರೆಂಜ್ ಕಲರಲ್ಲಿದೆ ನೋಡಿ. ಇದು ಕೂಡ ತುಂಬಾ ಚೆನ್ನಾಗಿತ್ತು. ಬ್ಲೌಸ್ ಎಲ್ಲನೂ ಕೂಡ ತುಂಬಾ ಚೆನ್ನಾಗಿದ್ವು ಫ್ರೆಂಡ್ಸ್. ಹೋಗಿ ಒಂದ್ಸರಿ ಯಾರಾದರೂ ಗುಲ್ಬರ್ಗದವರಾಗಿದ್ದರೆ ನೋಡ್ತಿದ್ರೆ ಹೋಗಿ ಒಂದ್ಸರಿ ನೋಡಿಕೊಂಡು ಬನ್ನಿ. ತುಂಬಾ ಚೆನ್ನಾಗಿದ್ವು. ಇಷ್ಟ ಆದರೆ ತಗೊಳ್ಳಿ. ಇದು ಒಂದು ಬ್ಲೂ ಕಲರಲ್ಲಿ ಇತ್ತು.
ಸ್ಯಾರಿ ಮ್ಯಾಚಿಂಗ್ ಅರ್ಜೆಂಟಾಗಿ ಬೇಕಿತ್ತು ಅಂತಂದರೆ ಚೆನ್ನಾಗಿದ್ದು ನೋಡಿ ಫ್ರೆಂಡ್ಸ್. ನೀವು ಕೂಡ ಒಂದ್ಸರಿ ಹೋಗಿ ನೋಡ್ಕೊಂಡು ಬನ್ನಿ. ಆ ನಂತರ ನೋಡಿ ಬ್ಯಾಂಗಲ್ಸ್ ಎಲ್ಲನೂ ಇದ್ದು, ಇಯರಿಂಗ್ಸ್, ಜುಮ್ಕಾಸ್, ಆಮೇಲೆ ಬ್ಯಾಂಗಲ್ಸ್ ಕೂಡ ತುಂಬಾ ಚೆನ್ನಾಗಿದ್ದು. ಜುಮ್ಕಾಸ್ ಅಂದರೆ 300 ಅಂತೆ, 250 300 ಅಂತ ಹೇಳಿದರು. ಎಲ್ಲದ ಮೇಲೂ ರೇಟ್ ಹಾಕಿದ್ರು. ತುಂಬಾ ಚೆನ್ನಾಗಿದ್ದು ಕಲೆಕ್ಷನ್ ಎಲ್ಲನೂ. ಬ್ಯಾಂಗಲ್ಸ್, ಇಯರಿಂಗ್ಸ್, ಆಮೇಲೆ ಬ್ಲೌಸ್, ಆಮೇಲೆ ಮದುವೆ ಬೇಕಾಗುವಂಥ ಎಲ್ಲ ಸಾಮಗ್ರಿ ಕೂಡ ಇಲ್ಲಿ ಈ ಶಾಪಲ್ಲಿ ಸಿಗುತ್ತೆ. ಇವತ್ತಿನ ವಿಡಿಯೋ ಇದಾಗಿತ್ತು ನೋಡಿ ಫ್ರೆಂಡ್ಸ್. ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟವಾದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಭಾಳಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಬಲ್ದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೂ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.